ಆಪರೇಷನ್ ಸಿಂಧೂರ್ ಬೆಂಬಲಿಸಿ ಕೆಜಿಎಫ್ನಲ್ಲಿ ಬೃಹತ್ ತಿರಂಗ ಯಾತ್ರೆ. ರಾಷ್ಟ್ರೀಯ ಭದ್ರತೆಗಾಗಿ ನಾಗರಿಕರು ಎಂಬ ಶೀರ್ಷಿಕೆ ಅಡಿ 1000 ಮೀಟರ್ ಉದ್ದದ ತಿರಂಗ ಹೊತ್ತು ವಿದ್ಯಾರ್ಥಿಗಳಿಂದ ಮೆರವಣಿಗೆ. ಕಾಶ್ಮೀರದ ಪಹಲ್ಗಾಮ ಉಗ್ರರ ದಾಳಿಗೆ ಪ್ರತೀಕಾರವಾಗಿ ಭಾರತ ಸರ್ಕಾರ ಹಾಗೂ ಭಾರತೀಯ ಸೇನೆ ಕೈಗೊಂಡಿದ್ದ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಬೆಂಬಲಿಸಿ ಕೆಜಿಎಫ್ನಲ್ಲಿ ಅದ್ದೂರಿಯಾಗಿ ಬೃಹತ್ ತಿರಂಗ ಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿತ್ತು. KGF ನಗರದ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ತಿರಂಗ ಯಾತ್ರೆಗೆ ಚಾಲನೆ ದೊರೆತಿದ್ದು, ಇದೇ ಮೊದಲ ಬಾರಿಗೆ ಸುಮಾರು 1000 ಮೀಟರ್ ಉದ್ದದ ತಿರಂಗವನ್ನ ವಿದ್ಯಾರ್ಥಿಗಳು ಹೊತ್ತು ನಗರದ ಪ್ರಮುಖ ರಸ್ತೆಗಳಲ್ಲಿ ಸುಮಾರು 3 ಕಿಲೋಮೀಟರ್ನಷ್ಟು ಮೆರವಣಿಗೆ ಸಾಗುವ ಮೂಲಕ ದೇಶ ಪ್ರೇಮವನ್ನ ಮೆರೆದರು. ಇನ್ನು ರಾಷ್ಟ್ರೀಯ ಭದ್ರತೆಗೆ ನಾಗರಿಕರು ಎಂಬ ಶೀರ್ಷಿಕೆ ಅಡಿಯಲ್ಲಿ ದೇಶವನ್ನ ಕಾಯುತ್ತಿರುವ ಭಾರತೀಯ ಸೈನಿಕರ ತ್ಯಾಗ ಬಲಿದಾನಕ್ಕೆ ಗೌರವ ಸೂಚಿಸಲು ಈ ತಿರಂಗ ಯಾತ್ರೆ ಹಮ್ಮಿಕೊಂಡಿದ್ದು, ಸಾವಿರಾರು ಸಂಖ್ಯೆಯಲ್ಲಿ ನಾಗರಿಕರು, ವಿದ್ಯಾರ್ಥಿಗಳು ಭಾಗವಹಿಸಿ ದೇಶದ ಸೈನಿಕರಿಗೆ ನೈತಿಕ ಬೆಂಬಲ ಸೂಚಿಸಿದರು. ಈ ಸಂದರ್ಭದಲ್ಲಿ ಕೋಲಾರದ ಮಾಜಿ ಸಂಸದರಾದ ಎಸ್ ಮುನಿಸ್ವಾಮಿ, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಓಂಶಕ್ತಿ ಚಲಪತಿ, KGF ಮಾಜಿ ಶಾಸಕರು ವೈ ಸಂಪಂಗಿ, ಎಸ್ಸಿ ಮೋರ್ಚಾದ ರಾಜ್ಯ ಉಪಾಧ್ಯಕ್ಷರಾದ ಹನುಮಂತಪ್ಪ, KGF ಮಂಡಲ್ ಅಧ್ಯಕ್ಷರಾದ ಸುರೇಶ್, ಗ್ರಾಮಾಂತರ ಭಾಗದ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ ಶರ್ಮಾ, ಮಾಜಿ KGF ಮಂಡಲ್ ಅಧ್ಯಕ್ಷರಾದ ಕಮಲ್ನಾಥನ್, ಗ್ರಾಮಾಂತರ ಭಾಗದ ಮಾಜಿ ಅಧ್ಯಕ್ಷರಾದ ಬುಜ್ಜಿನಾಯ್ಡು, ಮುಖಂಡರಾದ ಸುರೇಶ್ ನಾರಾಯಣ್ ಕುಟ್ಟಿ, ಜಯಕುಮಾರ್, ವೆಂಕಟರೆಡ್ಡಿ, ಡಾಕ್ಟರ್ ಕೃಷ್ಣಮೂರ್ತಿ, ಬಾಬಿ, ಸುರೇಶ್, ಗಾಂಧಿ, ಗಣೇಶ್, ವಿಜಯಕುಮಾರ್, ಸುನಿಲ್, ಮೇಘನಾಥ ಸೇರಿದಂತೆ ಇತರೆ ಪ್ರಮುಖರು ಉಪಸ್ಥಿತರಿದ್ದರು.
भारत माते के हुआ की, भारत माते के हुआ की, पाकिस्तान के बाबा के, भारत माते के हुआ की, भारत माते के हुआ के, जय जवान जय किसान, जय जवान जय किसान, मातरम मातरम, वंदे मातरम। ಧರ್ಮದ ಸೀತೆಗೆ ಉತ್ತಮ ಯಶಸ್ವಿಯಾಗಿ 1 ಕಿಲೋಮೀಟರ್ ತಿರಂಗ ಯಾತ್ರೆ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಬೆಳಗ್ಗೆಯಿಂದ ಕೆಜಿಎಫ್ನ ಪ್ರಮುಖ ಬೀದಿಗಳಲ್ಲಿ ಸೈನಿಕರಿಗಾಗಿ ಈ ಒಂದು ಕಾರ್ಯಕ್ರಮ. भारत माते के हुआ की, भारत माते के हुआ की, पाकिस्तान के बाबा के, भारत माते के हुआ की। देश का रक्षा कौन करेगा? हम करेगा, हम करेगा। देश का रक्षा कौन करेगा? हिंदू रक्षा कौन करेगा? हम करेगा, हम करेगा। मुस्लिम रक्षा कौन करेगा? हम करेगा, हम करेगा। देश का रक्षा कौन करेगा? हम करेगा, हम करेगा। देश का रक्षा कौन करेगा?
बोलो भारत माता की, नरेंद्र मोदी जी की। ಇಂಡಿಯನ್ ಟೈಗರ್ ನರೇಂದ್ರ ಮೋದಿಗೆ, ಇಂಡಿಯನ್ ಟೈಗರ್ ನರೇಂದ್ರ ಮೋದಿಗೆ, ಇಂಡಿಯನ್ ಟೈಗರ್ ನರೇಂದ್ರ ಮೋದಿಗೆ. हम करेंगे, हम करेंगे। देश का रक्षा कौन करेगा? हम करेगा, हम करेगा। जय किसान। जय किसान। जय जवान।
भारत माता की। वंदे, वंदे मातरम, मातरम,
वंदे मातरम।
मातरम, मातरम।
वंदे मातरम।
कौन करेगा? ಭಾರತ ಮಾತೆಗೆ ಹೂವಾಕೆ, ಭಾರತ ಮಾತೆಗೆ ಹೂವಾಕೆ,
ಪಾಕಿಸ್ತಾನಕ್ಕೆ ಬಾಂಬ್ ಹಾಕೆ.
ನರೇಂದ್ರ ಮೋದಿಜಿಯವರಿಗೆ, ನಮ್ಮ ದೇಶದ ಸೈನಿಕರಿಗೆ, ಆತ್ಮೀಯ ಭಾರತ ದೇಶದ ಹೆಮ್ಮೆಯ ಪ್ರಜೆಗಳೇ, ದೇಶ ಪ್ರೇಮ ಇಟ್ಕೊಂಡು ತಿರಂಗ ಯಾತ್ರೆಯನ್ನ ಮಾಡಬೇಕಂತೇಳಿ ನಮ್ಮ ಕ್ಷೇತ್ರದ ಮತ್ತು ಜಿಲ್ಲೆಯ ಎಲ್ಲ ಪ್ರಮುಖರು ತೀರ್ಮಾನ ಮಾಡಿದ ನಂತರ ನಮ್ಮ KGF ನಗರದಲ್ಲಿ ಮಾಡಬೇಕು ಅಂತೇಳಿ ಅನೇಕ ಸಂಘ ಸಂಸ್ಥೆಗಳಿಗೆ ಮನವಿಯನ್ನ ಕೊಟ್ಟ ಮೇಲೆ, ಮತ್ತೆ ವಿದ್ಯಾಸಂಸ್ಥೆಗಳಿಗೆ ನಾವು ಮನವಿಯನ್ನ ಕೊಟ್ಟ ಮೇಲೆ, ಇಲ್ಲಿ ಬಂದಿರತಕ್ಕಂಥ ಅನೇಕ ಗುರುಗಳೆಲ್ಲರೂ ಕೂಡ ನಮ್ಮ ಮುಂದೆ ಇದ್ದಾರೆ. ಹೆಸರು ಹೇಳಿದ್ರೆ ಬಹಳಷ್ಟು ಜನ ಹೆಸರು ಹೇಳ್ಬೇಕಾಗ್ತದೆ, ಸಮಯ ಕಡಿಮೆ ಕೊಟ್ಟಿದ್ದಾರೆ. ಗುರುಗಳ ಮಾರ್ಗದರ್ಶನದಲ್ಲಿ ನಿಮ್ಮ ನಿಮ್ಮ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುವಂತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸುವುದರ ಮೂಲಕ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು, ಪಕ್ಷಾತೀತವಾಗಿ ರಾಜಕೀಯ ಪ್ರಮುಖರು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಮಾಧ್ಯಮದ ಸ್ನೇಹಿತರೊಂದಿಗೆ ಭಾರತದ ಹಿರಿಮೆಯನ್ನ, ಗರಿಮೆಯನ್ನ ಜಗತ್ತಿಗೆ ನಾವೆಲ್ಲರೂ ಕೂಡ ಭಾರತದ ಒಳಗಡೆ ದೇಶಕ್ಕಾಗಿ ನಾವೆಲ್ಲರೂ ಯಾವ ರೀತಿ ಒಗ್ಗಟ್ಟಾಗಿದ್ದೀವಿ ಅನ್ನುವಂಥದ್ದನ್ನ ತಿರಂಗ ಯಾತ್ರೆಯ ಮೂಲಕ ನಾವು ತೋರಿಸಬೇಕಾಗಿತ್ತು. ಅದು ನಾವಿವತ್ತು KGF ಅಲ್ಲಿ ಮಾಡಿ ತೋರಿಸಿದ್ದೇವೆ ಬಂಧುಗಳೇ. ಗಡಿಯಲ್ಲಿ ಪ್ರಾಣವ ತ್ಯಾಗ ಮಾಡಿ ದೇಶವನ್ನ ವಿಶ್ವಮಟ್ಟದಲ್ಲಿ ಅಗ್ರಗಣ್ಯ ಸ್ಥಾನಕ್ಕೆ ತೆಗೆದುಕೊಳ್ಳೋಕೆ ಹೋಗಲಿಕ್ಕೆ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ದೇಶದ ಒಳಗಡೆ ಇರ್ತಕ್ಕಂಥ ನಮ್ಮೆಲ್ಲರ ಜವಾಬ್ದಾರಿ ಏನು ಅನ್ನುವಂಥ ಪ್ರಶ್ನೆ ನಮ್ಮ ಮುಂದೆ ಬಂದಾಗ, ಯಾವುದೇ ಸಂದರ್ಭದಲ್ಲಿ ದೇಶಕ್ಕೆ ಆತಂಕ ಬಂದಾಗ, ದೇಶಕ್ಕೆ ಅಭದ್ರತೆ ಬಂದಾಗ, ದೇಶ ಸಂಕಷ್ಟಕ್ಕೆ ಬಂದಾಗ ನಾವು ಎಲ್ಲವನ್ನು ಮರೆತು ಜಾತಿ, ಧರ್ಮ, ರಾಜಕೀಯ ಇವೆಲ್ಲವನ್ನು ಮರೆತು ನಾವೆಲ್ಲರೂ ಒಂದಾಗಬೇಕಾಗಿದೆ ಬಂಧುಗಳೇ. ಅದಕ್ಕಾಗಿ ಇವತ್ತು ನಾವೆಲ್ಲರೂ ಕೂಡ ನೋಡಿ, ಎಲ್ಲ ಧರ್ಮದವರು ನಾವಿಲ್ಲಿದ್ದೀವಿ, ಎಲ್ಲ ಜಾತಿಯವರು ನಾವಿಲ್ಲಿದ್ದೀವಿ. ಇದಕ್ಕೆ ಕಾರಣ ಏನು? ಆ ಭಾರತ ಮಾತೆ ನಮಗೆ ಕೊಟ್ಟಿರ್ತಕ್ಕಂಥ ಜನ್ಮ, ಆ ಭಾರತ ಮಾತೆಯ ಮಡಿಲಲ್ಲಿ ಜನ್ಮ ಪಡೆದಂತ ನಾವು ಈ ಕರ್ಮಭೂಮಿಯ ಋಣವನ್ನ ತೀರಿಸಬೇಕು. ಅದಕ್ಕಾಗಿ ಈ ತಿರಂಗ ಧ್ವಜವನ್ನ ಹಿಡಿದು ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಮಾಡುವುದರ ಮೂಲಕ ನಾವೆಲ್ಲರೂ ಕೂಡ ದೇಶಕ್ಕಾಗಿ ಸೈನಿಕರೊಂದಿಗೆ ನಾವಿದ್ದೇವೆ, ಈ ದೇಶದ ಪ್ರಧಾನಮಂತ್ರಿಗಳ ಜೊತೆಗೆ ನಾವಿದ್ದೇವೆ, ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ ಅನ್ನುವಂಥ ಸಂಕೇತವನ್ನ, ಸಂದೇಶವನ್ನ ಕೊಡಬೇಕಾಗಿದೆ. ಅದಕ್ಕಾಗಿ ನಾವು ಈ ಯಾತ್ರೆಯನ್ನ ಮಾಡುತ್ತಿದ್ದೇವೆ ಬಂಧುಗಳೇ. ಇದಕ್ಕೆ ಯಾವುದೇ ರಾಜಕೀಯ ಬಣ್ಣವನ್ನ ಕಲ್ಪಿಸುವುದು ಬೇಡ. ನಾವೆಲ್ಲರೂ ಒಂದು, ಮೊದಲು ಭಾರತ, ಮೊದಲು ಭಾರತ ಮಾತೆ, ಆನಂತರ ನಾವೆಲ್ಲರೂ ಅನ್ನುವಂತ ಸಿದ್ಧಾಂತಗಳನ್ನು ಇಟ್ಕೊಂಡಿರ್ತಕ್ಕಂಥ ದೇಶದ 140 ಕೋಟಿ ಜನ ನಾವೆಲ್ಲರೂ ಕೂಡ ಇವತ್ತು ತಿರಂಗ ಯಾತ್ರೆಯನ್ನ ಇಡೀ ಜಿಲ್ಲೆಯಾದ್ಯಂತ ನಮ್ಮ ಮಾಜಿ ಸಂಸದರಾದಂತಹ ಮುನ್ಸ್ವಾಮಿಯವರ ನೇತೃತ್ವದಲ್ಲಿ, ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತ ನಮ್ಮ ಚಲಪತಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ಅವರೆಲ್ಲರೂ ಏನ್ ಮಾರ್ಗದರ್ಶನ ಮಾಡಿದಾರೋ ಆ ಕೆಲಸವನ್ನ ಒಬ್ಬ ದೇಶದ ಈ ಭಾರತ ಮಾತೆಯ ಮಗನಾಗಿ, ಸೇವಕನಾಗಿ ನಾವು ಕೆಲಸ ಮಾಡಿದ್ದೀವಿ ಅಷ್ಟೇ. ನಾವು ಯಾರಿಗೂ ಮುಖಂಡರಲ್ಲ, ಯಾರಿಗೂ ನಾಯಕರಲ್ಲ. ಇಲ್ಲಿ ಬಂದಿರತಕ್ಕಂತ ನೂರಾರು ಜನ ಕಾರ್ಯಕರ್ತರ ನಿಮ್ಮ ಮನೆಯ ಮಕ್ಕಳಾಗಿ ನಾವು ಕೆಲಸ ಮಾಡಿದ್ದೀವಿ ಅಷ್ಟೇ ಇವತ್ತು. ಅದೇ ರೀತಿ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಕೂಡ ಈ ದೇಶದ ಮನೆಯ ಮಗನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಂಧುಗಳೇ, ನಿಮಗೆ ಗೊತ್ತಿದೆ, ಪಹಲ್ಗಾಮಲ್ಲಿ ನಡೆದಂತಹ ನಡೆದ ಹತ್ಯಾಕಾಂಡವನ್ನ ತುಟಿ ಬಿಚ್ಚಿ ಮಾತನಾಡಿಲ್ಲ ನಮ್ಮ ದೇಶದ ಪ್ರಧಾನಮಂತ್ರಿಗಳು. ಏನ್ ಮಾಡಿದ್ರು? ಅವರ ಮಾಡಿದ ರೀತಿ ಯಾವ ರೀತಿ ಪ್ರತ್ಯುತ್ತರವನ್ನ ಕೊಡಬೇಕಂತೇಳಿ ಮೌನದ ಮೂಲಕ ಕೊಟ್ರು. ಏನಾಗಿದೆ ನಮ್ಮ ಮೇಲೆ ಬಂದಂತಹ ದೇಶಗಳಿಗೆ ಇವತ್ತು ಪರಿಸ್ಥಿತಿ ಏನಾಗಿದೆ? ತಿನ್ನಕ್ಕೆ ಊಟ ಇಲ್ಲ, ಕುಡಿಯಕ್ಕೆ ನೀರಿಲ್ಲ, ಎಲ್ಲ ದೇಶಗಳು ದಿಗ್ಬಂಧನ ಹಾಕಿದೆ. ಆ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದ ಯಾರು? ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ಈ ದೇಶದ ನೆಚ್ಚಿನ ನಮ್ಮ ಸೈನಿಕರು. ಅದಕ್ಕೆ ನಾವೇನು ಮಾಡಬೇಕು? ನಾವೇನು ಹಣ ಕೊಡಬೇಕಾಗಿದ್ದಿಲ್ಲ, ಯುದ್ಧಕ್ಕೆ ಹೋಗ್ಬೇಕಾಗಿದ್ದಿಲ್ಲ, ಏನೂ ಇಲ್ಲ. ಸೈನಿಕರೇ, ನೀವು ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನಾವು ನಿಮ್ಮ ಜೊತೆಗಿದ್ದೇವೆ, ಮುನ್ನುಗ್ಗಿ ಅನ್ನುವಂತ ಸಂದೇಶವನ್ನ ಒಕ್ಕರನಿಂದ ಒಗ್ಗಟ್ಟಿನಿಂದ ನಾವು ಕೊಡಬೇಕಾಗಿರ್ತಕ್ಕಂಥ ಕರ್ತವ್ಯ ಅಷ್ಟೇ ನಮ್ಮದು ಅನ್ನುವಂಥದ್ದನ್ನ ನಾವು ಇವತ್ತು ಈ ಕಾರ್ಯಕ್ರಮದ ಮೂಲಕ ತೀರ್ಮಾನ ಮಾಡಿದ್ದೀವಿ, ಸಂದೇಶವನ್ನ ಕೊಟ್ಟಿದ್ದೀವಿ. ಬಂಧುಗಳೇ, ನೀವೆಲ್ಲರೂ ಕೂಡ ಬಹಳ ಬಿಸಿಲಿನಲ್ಲಿ ಬೆಳಗ್ಗೆಯಿಂದ ಇಲ್ಲಿ ತನಕ ತಿರಂಗ ಯಾತ್ರೆಯಲ್ಲಿ ಭಾರತ ಮಾತೆಯ ಮಕ್ಕಳಾಗಿ, ದೇಶಕ್ಕಾಗಿ, ದೇಶದ ಪ್ರಧಾನಮಂತ್ರಿಗೋಸ್ಕರ, ಈ ದೇಶದ ಸೈನಿಕರಿಗೋಸ್ಕರ ನಿಮ್ಮ ಆತ್ಮಬಲವನ್ನ, ನಿಮ್ಮ ಆತ್ಮಸ್ಥೈರ್ಯವನ್ನ ಎದೆಗುಂದದೆ ನಿಮ್ಮೊಂದಿಗೆ ನಾವಿದ್ದೇವೆ ಅನ್ನುವಂಥ ಸಂದೇಶವನ್ನ ಕೊಡುವುದರ ಮೂಲಕ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ನಾನು ಹೆಚ್ಚಾಗಿ ಮಾತಾಡಕ್ ಹೋಗೋದಿಲ್ಲ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ಎಲ್ಲ ಕಾಲೇಜಿನ ನಮ್ಮ ಸಹೋದರ ಸಹೋದರಿಯರು ಮತ್ತೆ ನಿಮಗೆ ವಿದ್ಯಾಭ್ಯಾಸ ಕೊಡುವಂತಹ ಗುರುಗಳಿಗೆ ನಾನು ಅವರ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಇಲ್ಲಿಂದ ಮಾಡ್ತಾ, ಮತ್ತು ಸಾರ್ವಜನಿಕ ಬಂಧುಗಳು, ಮಾಧ್ಯಮದ ಸ್ನೇಹಿತರು, ನಮ್ಮೆಲ್ಲ ಪ್ರಮುಖರು ಎಲ್ಲರೂ ಕೂಡ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ಸುಗೊಳಿಸಿದ್ದಾರೆ. ನಮ್ಮ ಕೆಲಸ ಮಾಡೋದಕ್ಕೆ ಒಂದು ಸ್ಫೂರ್ತಿದಾಯಕವಾದಂತ, ಪ್ರೇರಣಾದಾಯಕವಾದಂತ ಒಂದು ಕಾರ್ಯಕ್ರಮ ಇದಾಗಿದೆ. ಬಂಧುಗಳೇ, ಮುಂದಿನ ದಿನಮಾನಗಳಲ್ಲಿ ನಮ್ಮ ನಗರಸಭೆಯ ಸದಸ್ಯರು ಕೂಡ, ನಮ್ಮ ಅಕ್ಕ ತಂಗಿಯರು ಕೂಡ ನಮ್ಮ ಮುಂದೆ ನಿಂತಿದ್ದಾರೆ. ಇದರಲ್ಲಿ ನಮ್ಮ ನಗರದ ಅಧ್ಯಕ್ಷರಾದಂತಹ ಸುರೇಶ್ ಅವರು, ಗ್ರಾಮಾಂತರ ಅಧ್ಯಕ್ಷರಾದಂತಹ ನಮ್ಮ ಲಕ್ಷ್ಮೀನಾರಾಯಣ ಶರ್ಮಾ ಅವರು, ಮತ್ತೆ ನಮ್ಮ ಪ್ರಮುಖ ಮುಖಂಡರಾದಂತಹ ಕಮಲ್ನಾಥ್ ಅವರು, ಬುಜ್ಜಿನಾಯ್ಡು ಅವರು, ಗಾಂಧಿ ಅವರು, ಕೃಷ್ಣಮೂರ್ತಿ ಅವರು, ಗಂಗಲ್ ರೆಡ್ಡಿ ಅವರು, ವೆಂಕಟರೆಡ್ಡಿ ಅವರು, ಕಾಂತಮ್ಮಣ್ಣ ಅವರು, ಇನ್ನು ಅನೇಕ ಬಂಧುಗಳೆಲ್ಲರೂ ಕೂಡ ಇಲ್ಲೆಲ್ಲರೂ ನಮ್ಮ ಬಾಲಕೃಷ್ಣನ ಜೊತೆ ಆದಿಯಾಗಿ ನೀವೆಲ್ಲರೂ ಕೂಡ ಬಂದಿದ್ದೀರಿ. ನಿಮ್ಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೆ.
ಸಂಸದರು ಆಗಾಗ ನಮ್ಮ ಜೈ ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ ಕೇಳ್ತಾ ಇರ್ತಾರೆ. ನಾನೇ ಕೇಳ್ಬೇಕು, ನೀವೇ ಹುಡುಕಿ ಅಂದಾಗ ಅವ್ರು ಅಲ್ಲಿದ್ರು ಕೂಡ ಹತ್ರ ಕರೆದು ಮಾತಾಡ್ತಾ ಇದ್ರು. ಅದಕ್ಕಾಗಿ ಜೈ ಅಂದ್ರೆ ಎಲ್ಲರಿಗೂ ಗೊತ್ತು, ಆಸ್ಪತ್ರೆ ಜೈ ಅನ್ಬೇಕು. ಅದಕ್ಕೆ ಹೆಚ್ಚಾಗಿ ಮಾತಾಡದೆ ನೀವೆಲ್ಲರೂ ಕೊಟ್ಟಂತ ಈ ಸಹಕಾರಕ್ಕೆ ನಿಮಗೆ ಋಣಿಯಾಗಿ ಮುಂದಿನ ದಿನಮಾನಗಳಲ್ಲಿ ಕೂಡ ನಿಮ್ಮ ಮಗನಾಗಿ ಸೇವೆಯನ್ನ ಮಾಡ್ತೇನೆ ಅನ್ನುವಂತ ಮಾತನ್ನ ಹೇಳ್ತಾ ನನಗೆ ಮಾತನಾಡ್ಲಿಕ್ಕೆ ಅವಕಾಶ.
ಬಂಧುಗಳೇ, ಈ ದಿನ ಏನು ನಾವು KGF ನಗರದಲ್ಲಿ ಬೆಳಗ್ಗೆ 11 ಗಂಟೆಯಿಂದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ನಮ್ಮ ಭಾರತದ ಭೂಸೇನೆ, ವಾಯುಸೇನೆ, ನೌಕಾಸೇನೆ, BSF, CRPF ಸೈನಿಕರು ನಮ್ಮ ದೇಶದ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿದಂತ ಉಗ್ರಗಾಮಿಗಳನ್ನ ಅವ್ರದೇ ದೇಶದ ಒಳಗಡೆ ನುಗ್ಗಿ ಉಗ್ರಗಾಮಿಗಳ ಶಿಬಿರಗಳನ್ನ ಧ್ವಂಸ ಮಾಡೋದ್ರ ಮುಖಾಂತರ, ಉಗ್ರಗಾಮಿಗಳನ್ನ ಸಂಹಾರ ಮಾಡೋದ್ರ ಮುಖಾಂತರ ಸನ್ಮಾನ್ಯ ನರೇಂದ್ರ ಮೋದಿಯವರು ನಮ್ಮ ಹೆಣ್ಣು ಮಕ್ಕಳ ಸಿಂಧೂರ ತಂಟೆಗೆ ಬಂದ್ರೆ ನಿಮಗೆ ಇದೇ ಗತಿ ಅಂತ ಹೇಳಿ ನೋಡ್ಸ್ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವಿಡೀ ದೇಶದಾದ್ಯಂತ ತಿರಂಗ ಯಾತ್ರೆಯನ್ನು ಮಾಡೋದ್ರ ಮುಖಾಂತರ ನಮ್ಮ ನರೇಂದ್ರ ಮೋದಿಜಿಯವರಿಗೆ, ನಮ್ಮ ರಕ್ಷಣಾ ಸಚಿವರಿಗೆ, ನಮ್ಮ ಸೈನಿಕರಿಗೆ ನಾವಿದ್ದೀರಿ ನಿಮ್ ಜೊತೆಲಿ, ಮುಂದಕ್ಕೆ ಹೊಡೆದಾಕ್ರಿ ಪಾಕಿಸ್ತಾನದ ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪಾಕಿಸ್ತಾನಕ್ಕೆ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟು ನಾವು ಮನ್ಸಿಟ್ಟ ಪ್ರಪಂಚದ ಭೂಪಟದಲ್ಲಿ ಪಾಕಿಸ್ತಾನ ಅನ್ನೋ ಲಕ್ಷಣ ಇರಲ್ಲ ಅಂತ ಹೇಳಿ ನೋಡ್ಸ್ಕೊಟ್ಟಿರ್ತಕ್ಕಂಥವ್ರಿಗೆ ನಾವು ಬೆಂಬಲ ಸೂಚಿಸ್ತಾ ಇದ್ದೀರಿ. ಇಲ್ಲಿ ನಾವು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ವಿದ್ಯಾರ್ಥಿಗಳನ್ನ, ಎಲ್ಲ ರಾಜಕೀಯ ಮುಖಂಡರುಗಳನ್ನ, ಪತ್ರಕರ್ತರನ್ನ, ಡಾಕ್ಟರ್ಗಳನ್ನ, ಪ್ರತಿಯೊಂದು ನಾಗರಿಕರುಗಳನ್ನು ಕರೆದಿದ್ರಿ. ಸುಮಾರು ಜನ ನೀವು ಇಲ್ಲಿ ಬಂದಿದ್ದೀರಿ. ಸಂಪಂಗಿಯಣ್ಣವ್ರು ಇರ್ಬೋದು, ನಮ್ಮ ಸುರೇಶ್ ಅವರು ಇರ್ಬೋದು, ನಮ್ಮ ಶರ್ಮಾ ಅವರು ಇರ್ಬೋದು, ಬುಜ್ಜಿಯವರು ಇರ್ಬೋದು, ಕಮಲ್ ಅವರು ಇರ್ಬೋದು, ಹನುಮಂತರು ಇರ್ಬೋದು, ಜೈ ಇರ್ಬೋದು, ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರಾದಂತ ಓಂ ಶಕ್ತಿ ಚಲಪತಿರವರ ನೇತೃತ್ವದಲ್ಲಿ ಇವತ್ತು ಎಲ್ಲ ಒಟ್ಟಿಗೆ ಸೇರಿದ್ದೀರಿ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ನಾವು ಈಗಲಿಂದಲೇ ತಿಳ್ಕೊಬೇಕು, ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಎಲ್ಲರಿಗೂ ದೇಶದ ಅಭಿಮಾನ ಬರಬೇಕು, ದೇಶದ ಬಗ್ಗೆ ಗೌರವ ಬರಬೇಕು. ಪಾಕಿಸ್ತಾನದಲ್ಲಿ, ಚೈನಾದಲ್ಲಿ ಯಾರೇ ನಮ್ ತಂಟೆಗೆ ಬಂದ್ರೆ ಅದನ್ನ ನೋಡ್ಕೊಳ್ಳಕ್ಕೆ ನಮ್ ಸೈನಿಕರಿದ್ದಾರೆ. ಈ ಮನೆಯಲ್ಲೇ ಇದ್ಕೊಂಡು, ಈ ದೇಶದಲ್ಲೇ ಇದ್ಕೊಂಡು ಪಾಕಿಸ್ತಾನದ ಏಜೆಂಟ್ಗಳಂತೆ ಯಾರು ವರ್ತನೆ ಮಾಡ್ತಾ ಇದ್ದಾರೆ ಅವ್ರನ್ನ ಸದೆಬಡಿಯುವಂತ ಕೆಲಸ ನಾವೆಲ್ಲರೂ ಸೇರಿ ಮಾಡಬೇಕು. ಇವತ್ತು ಸೈನಿಕರ ಬಗ್ಗೆ ಡೌಟ್ ಬೀಳಂತದ್ದು
ಸೈನಿಕರು ನರೇಂದ್ರ ಮೋದಿ ಅವರು ಏನ್ ಮಾಡ್ತಾ ಇದ್ರು ಅಂತ ಹೇಳಂತವ್ರು, ಅವ್ರಿಗೆ ಕಣ್ಣು ಇಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ. ಯಾಕಂದ್ರೆ 6ನೇ ತಾರೀಕಿಂದ 13ನೇ ತಾರೀಕುವರೆಗೂ ಸನ್ಮಾನ್ಯ ನರೇಂದ್ರ ಮೋದಿ ಅವರು ರಕ್ಷಣಾ ಮಂತ್ರಿಗಳ ಜೊತೆಲಿ, ರಕ್ಷಣಾ ಪ್ರಮುಖರ ಜೊತೆಲಿ, ಸೈನಿಕರ ಜೊತೆಲಿ ನಿರಂತರವಾಗಿ ಮೀಟಿಂಗ್ ಗಳನ್ನ ಮಾಡಿ ಪಾಕಿಸ್ತಾನಕ್ಕೆ ನುಗ್ಗಿ ಇಸ್ಲಾಮಾಬಾದ್, ಲಾಹೋರ್, ಕರಾಚಿಗೆ ನಮ್ಮ ವಾಯುಸೇನೆಯಿಂದ ದಾಳಿ ಮಾಡೋದ್ರ ಮುಖಾಂತರ ನಮ್ಮ ತಂಟೆಗೆ ಬಂದ್ರೆ ನೀವಿರಲ್ಲ, ಈಗಾಗ್ಲೇ ನಿಮ್ ತಿನ್ನ ಊಟಕ್ಕಿಲ್ಲ, ಭಿಕ್ಷೆ ಬೇಡ್ತಾ ಇದ್ದೀರಿ, ಸಿಂಧೂ ನದಿಯನ್ನು ನೀರನ್ನ ನಿಲ್ಸಿ ತೊಳ್ಕೊಳಕ್ಕೂ ನೀರಿಂದ ಮಾಡಿದ್ದೀರಿ, ಕುಡಿಯಕ್ಕೂ ನೀರಿಂದ ಮಾಡಿದ್ದೀರಿ, ಮುಂದಿನ ದಿನಗಳಲ್ಲಿ ನೀವ್ ಏನ್ ಮಾಡ್ತೀರಿ ಅಂತ ಹೇಳಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ನಮ್ಮ ಸೈನಿಕರಿಗೆ ಕೊಟ್ಟಂತ ಫ್ರೀ ಹ್ಯಾಂಡ್, ನೀವು ಮುನ್ನುಗ್ಗಿ, ನೀವು ಇಷ್ಟ ಬಂದಂಗೆ ಹೊಡೆದಾಕ್ರಿ ಪಾಕಿಸ್ತಾನ ಅಂತ ಹೇಳಿದಾಗ ಪಾಕಿಸ್ತಾನದ ಪ್ರಧಾನಮಂತ್ರಿಗಳು, ಅವರ ಸೈನಿಕ ಮುಖ್ಯಸ್ಥರು ಎಲ್ಲರೂ ಅಂಗಲಾಚಿ ಬೇಡ್ಕೊಂಡು ದಯವಿಟ್ಟು ನಿಲ್ಸಿ ಯುದ್ಧ, ನಿಲ್ಸಿ ಯುದ್ಧ, ನಮ್ ಕೈನಲ್ಲಿ ತಡ್ಕೊಳಕ್ ಆಗ್ತಾ ಇಲ್ಲ ಅಂತ ಹೇಳಿದಂತ ಸಂದರ್ಭದಲ್ಲಿ ಇವತ್ತು ಯಾರ್ಯಾರು ಏನೇನೋ ಮಾತಾಡ್ತಾರೆ, ಹಂಗೆ ಹಿಂಗೆ ಟ್ರಂಪ್ ಹೇಳ್ಬಿಟ್ಟ. ಟ್ರಂಪ್ ಅಲ್ಲ, ಅವರಪ್ಪ ಹೇಳಿದ್ರೆ ನರೇಂದ್ರ ಮೋದಿಜಿಯವರು ಕೇಳಲ್ಲ. ವಿಶ್ವ ನಾಯಕರು ನರೇಂದ್ರ ಮೋದಿಜಿಯವರು. ಅದಕ್ಕೋಸ್ಕರ ನಾವೆಲ್ಲ ಒಟ್ಟಾಗಿರ್ಬೇಕು. ಚುನಾವಣೆ ಬಂದಾಗ ರಾಜಕಾರಣ ಮಾಡೋಣ, ದೇಶ ಅಂತ ಬಂದಾಗ ನಾವೆಲ್ಲರೂ ಒಟ್ಟಿಗೆ ಸೇರಿ ಹಿಂದೂ, ಕ್ರೈಸ್ತರು, ಮುಸಲ್ಮಾನರು, ನಾವೆಲ್ಲ ಈ ದೇಶದ ಪ್ರಜೆಗಳು, ಭಾರತ ಮಾತೆಯ ಮಕ್ಕಳು, ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಿ ನಮ್ಮ ಸೈನಿಕರಿಗೆ ನಾವು ಬೆಂಬಲವನ್ನು ಸೂಚಿಸ್ತಾ ನರೇಂದ್ರ ಮೋದಿಜಿಯವರಿಗೆ ನಾವಿದ್ದೀರಿ ನಿಮ್ ಜೊತೆಯಲ್ಲಿ ಅಂತ ಹೇಳಿ ನೀವು ಇವತ್ತೇನು ನೋಟ್ಸ್ ಕೊಟ್ಟಿದ್ದೀರಿ, ಅದನ್ನ ನಿರಂತರವಾಗಿ ನಮ್ಮ ಬ್ಲಡ್ ಅಲ್ಲಿ ನಾವು ಅದನ್ನ ಕೂಡಿಸ್ಕೋಬೇಕು. ನಾವು ದೇಶಕ್ಕೋಸ್ಕರ ಪ್ರಾಣ ಕೊಡಕ್ಕೂ ರೆಡಿ ಆಗಿರ್ಬೇಕು. ಆ ನಿಟ್ಟಿನಲ್ಲಿ ನಾವು ಸೈನಿಕರಂತೆ ಕೆಲಸ ಮಾಡೋಣ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡೋದಕ್ಕೆ ಸಹಕಾರ ಕೊಟ್ಟಂತ ಪ್ರತಿಯೊಬ್ಬರು ಹೆಸರು ಹೇಳಿ ನಿಮಗೆ ವಂದನೆಗಳನ್ನ ಅರ್ಪಿಸ್ತಾ, ನಮ್ ಜೊತೆಯಲ್ಲಿ ಬಂದಂತ ಮಾಧ್ಯಮದ ಮಿತ್ರರು, ಪೊಲೀಸ್ ಇಲಾಖೆಯವರು, ಪತ್ರಕರ್ತರು ಎಲ್ಲರಿಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಶಿಕ್ಷಕರು, ನಮ್ಮ ಎಲ್ಲ ಪಕ್ಷದ ಮುಖಂಡಗಳಿಗೂ ಧನ್ಯವಾದಗಳು.
ಸ್ನೇಹಿತರೆ, ಈ ಒಂದು ಮುಳಬಾಗ್ಲಿನ ಸಾರಿ KGF ನ, ಯಾಕಂದ್ರೆ ನಾ ಎಲ್ಲ ಕಡೆ ಪ್ರವಾಸ ಮಾಡಿ ಕ್ಷಮೆ ಇರಲಿ, ಕೋಲಾರ ಎಲ್ಲ ಅದಕ್ಕೂ ಮುಳಬಾಗಿಲು ಕೋಲಾರದೆ, ಕೋಲಾರ ಜಿಲ್ಲೆಯಲ್ಲಿ ಫಸ್ಟ್ ಆಯ್ತು, ನಿನ್ನೆ ಶ್ರೀನಿವಾಸಪುರದಲ್ಲಿ ಆಯ್ತು. ಇವತ್ತು ಎಲ್ಲದಕ್ಕಿಂತ ಹೆಚ್ಚು ನಮ್ಮ ಸಂಪಂಗಣ್ಣವರ ನೇತೃತ್ವದಲ್ಲಿ, ನಮ್ಮ ಸಂಸದರ ನೇತೃತ್ವದಲ್ಲಿ, ನಮ್ಮ ಏನು ಕಮಲ್ನಾಥನ್ನು, ಸುರೇಶು, ಸತ್ತ ಲಕ್ಷ್ಮೀನಾರಾಯಣ ಮತ್ತೆ ಬುಜ್ಜಿನಾಯ್ಡು, ಎಲ್ಲ ಯುವ ಮೋರ್ಚಾ ಅವರು, SC Morcha ಅವರು, OBC Morcha ಅವರು, ನನ್ನೆಲ್ಲ ಆತ್ಮೀಯ ಉತ್ಸಾಹಿ ವಿದ್ಯಾರ್ಥಿನಿಯರ ನೇತೃತ್ವದಲ್ಲಿ ಈ ಉತ್ತಮವಾದಂತ ತಿರಂಗ ಯಾತ್ರೆ KGF ಅಲ್ಲಿ ಪ್ರಮುಖ ರಸ್ತೆಗಳಲ್ಲಿ ನಡೆದಿದೆ. ಎಲ್ಲರಿಗೂ ಉತ್ಸಾಹ ಆಗಿದೆ. ಎಷ್ಟೋ ಜನ ನೋಡ್ತಾ ಇದ್ದೆ, ಯಾರು ನಮ್ ಜೊತೆ ಭಾಗವಹಿಸಿಲ್ಲ ಅವ್ರಿಗೆ ನಾಚಿಕೆ ಆಗ್ತಾ ಇತ್ತು, ನಾವು ಧ್ವಜ ಇಟ್ಕೊಂಡು ಹೋಗ್ಬೇಕಾಯ್ತಲ್ಲಪ್ಪ ಅಂತ. ನೀವಿವತ್ತು ಆ ಪ್ರೌಢನ ನೀವು ತಗೊಬೇಕು. ಅದಕ್ಕೆ ನಾನು ಎಲ್ಲಾ ವಿದ್ಯಾರ್ಥಿಗಳಿಗೆ ಒಂದ್ಸರಿ ಜೈಕಾರ ಹೇಳ್ತಾ ಇದ್ದೀನಿ.
ಸ್ನೇಹಿತರೆ, ಏನು ಪಹಲ್ಗಾಮ್ ಅಟ್ಯಾಕ್ ಆದ್ಮೇಲೆ ಏನು 26 ಜನರ ಒಂದು ಸಿಂಧೂರನ ಪಾಕಿಸ್ತಾನ್ ಪ್ರೇರಿತ ಭಯೋತ್ಪಾದಕರು ಹೇಯ ಕೃತ್ಯ ನಡೆಸಿದ್ರು. ಅವತ್ತೇ ಭಾರತದ ನೆಚ್ಚಿನ ಪ್ರಧಾನಮಂತ್ರಿ ಒಂದು ಹೇಳಿಕೆ ಕೊಟ್ಟರು, ಈ ಒಂದು ಹತ್ಯೆಗಳಿಗೆ ಕಾರಣರಾದವ್ರನ್ನ ಬಿಡಲ್ಲ, ಅವ್ರಿಗೆ ತಕ್ಕವಾದಂತಹ ಉತ್ತರ ಕೊಡ್ತೀನಿ ಅಂತ. ಕೇವಲ 10-12 ದಿವಸಗಳಲ್ಲಿ ಇಡೀ ಪಾಕಿಸ್ತಾನವನ್ನ ಸದೆ ಬಡಿದು ಕೇವಲ ಪಾಕಿಸ್ತಾನಕ್ಕೆ, ಪಾಕಿಸ್ತಾನದ ಭಯೋತ್ಪಾದಕರಿಗೆ ಉತ್ತರ ಕೊಟ್ಟಿಲ್ಲ, ಪ್ರಪಂಚಕ್ಕೆ ಭಾರತದ ಶಕ್ತಿ ಏನಂತ ತೋರಿಸ್ಕೊಟ್ರು ನಮ್ಮ ಇಂಡಿಯನ್ ಆರ್ಮಿ ನರೇಂದ್ರ ಮೋದಿ ಅವರು. ಅದಕ್ಕೆಲ್ಲ ಕಾರಣಕರ್ತರು ನೀವು ಕೊಟ್ಟಂತ ಉತ್ಸಾಹ, ನಿಮ್ಮ ಏನು ಭಾರತೀಯ ಸೈನಿಕರೊಂದಿಗೆ ಇಡೀ KGF ಎಲ್ಲ ಯುವಕರು, ಯುವತಿಯರು ಉತ್ಸಾಹ ತರುಣರು ಇದ್ದೀರಿ ಅಂದ್ಬಿಟ್ಟು ಇವತ್ತು KGF ಪ್ರಮುಖ ರಸ್ತೆಗಳಲ್ಲಿ ಈ 1 ಕಿಲೋಮೀಟರ್ ತಿರಂಗವನ್ನ ಎತ್ತುಕೊಂಡು ಸೈನಿಕರ ಜೊತೆ ನಾವಿದ್ದೇವೆ, ಭಾರತದ ಆಡಳಿತದ ಜೊತೆ ನಾವಿದ್ದೀರಿ ಅಂತ ನೀವು ಒಂದು ಶಕ್ತಿ ಕೊಟ್ಟಿದ್ರೆ, ಈ ಶಕ್ತಿಗೆ ನಾನು ಎಲ್ಲ ವೇದಿಕೆ ಮುಖಂಡರ ನಿಮ್ಗೆಲ್ಲರಿಗೂ ಹೃದಯದಿಂದ ನಮಸ್ಕಾರಗಳನ್ನ ಅರ್ಪಿಸ್ತಾ ಇದ್ದೀನಿ. ಏನಿವತ್ತು ಪ್ರಪಂಚ ಭಾರತದ ಕಡೆ ತಿರುಗಿ ನೋಡ್ತಾ ಇದೆ. ಭಾರತದ ಒಂದ್ ಇಂಚು ಜಾಗ ಆಗ್ಬೋದು, ಒಬ್ಬ ವ್ಯಕ್ತಿನ ಹತ್ಯೆ ಮಾಡಿದ್ರೆ ಪ್ರಪಂಚಕ್ಕೆ ಭಯ ಬೀಳಲ್ಲ, ಯಾವುದೇ ಕಂಟ್ರಿ ಭಯ ಬೀಳಲ್ಲ. ಭಾರತದ ಶಕ್ತಿ, ಮಿಲಿಟರಿಯ ಶಕ್ತಿ ಅಷ್ಟು ಚೆನ್ನಾಗಿದೆ. ಇವತ್ತೇನು ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಹೇಳಿದ್ರು ಒಂದು ಮಾತು, ಭಾರತದ ಆತ್ಮನಿರ್ಭರದಲ್ಲಿ ಇವತ್ತು ನಾವು ತಯಾರು ಮಾಡಿದಂತ ಮಿಸೈಲ್ಗಳು ಏನಿದೆ, ಬ್ರಹ್ಮೋಸ್ ಆಗ್ಬೋದು, ಇವತ್ತು ಡ್ರೋನ್ ಆಗ್ಬೋದು, ಯಾವುದೇ 1000 ಕಿಲೋಮೀಟರ್ ದೂರ ಹೋಗಿ ಒಂದು ಸದೆ ಬಡಿದು ವೈರಿ ರಾಷ್ಟ್ರವನ್ನ ರುಂಡನ ಚೆಂಡಾಡಿ ಬರ್ತದೆ. ಆ ತಾಕತ್ತು ಇವತ್ತು ಭಾರತದ ಸೈನಿಕ್ಕಿದೆ, ಭಾರತದ ನರೇಂದ್ರ ಮೋದಿಗಿದೆ. ಆ ಒಂದು ಕಾರಣಕ್ಕೆ ನಾವು KGF ನಲ್ಲಿ ಇವತ್ತು ತಿರಂಗ ಯಾತ್ರೆ ಮಾಡೋ ಮುಖಾಂತರ ನಮ್ಮೆಲ್ಲ ಏನು ಸೈನಿಕರೊಂದಿಗೆ ನಾವು ಇದ್ದೀವಿ ಅಂದ್ಬಿಟ್ಟು ಒಂದು ಉತ್ಸಾಹದಿಂದ ನೀವು ಮಾಡಿದ್ರಿ. ಈ ಕಾರ್ಯಕ್ರಮನ ಯಶಸ್ವಿ ಮಾಡೋದಕ್ಕೆ ನನ್ನ ವೈಯಕ್ತಿಕವಾಗಿ ನಿಮ್ಮೆಲ್ಲರಿಗೂ ಅಭಿನಂದಿಸಿ ನನ್ನ ಎರಡು ಮಾತು ವಿರಾಮ ಹೇಳ್ತೀನಿ.